ಶುಭೋದಯ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತೇಳಿ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದೆರಡು ರೆಸಿಪಿ ಉಳಿದೆ ಸ್ನೇಹಿತರೆ. ಪಲ್ಯ ರೆಸಿಪಿ ಹಾಗೆಯೇ sambar recipe ಎರಡು ರೆಸಿಪಿ ಇದೆ. ಹಾಗೆಯೇ ಇದು ಬಂದ್ಬಿಟ್ಟು ಏನಪ್ಪ ಹೂವಿನ ಗಿಡ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಎರಡು ವರ್ಷದ ಹಿಂದೆ ತೆಗೆದಿರುವಂಥ ವಿಡಿಯೋ ಸ್ನೇಹಿತರೆ. ಇದು ಹೂವಿನ ಗಿಡ ಅಂತೂ ತುಂಬ ಅಂದರೆ ತುಂಬಾ ನನ್ನ ಫೇವ್ರೆಟ್, ತುಂಬ ಚೆನ್ನಾಗಿದೆ ಇತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ಇಲ್ಲ ಇದು, ಹಾಗಾಗಿ ತುಂಬಾ ಬೇಜಾರಾಗುತ್ತೆ. ಇದು ಅಷ್ಟು ಹಚ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಗುಲ್ಬರ್ಗಕ್ಕೆ ಬಂದಾಗ ಗಿಡ ಬೆಳೆಸ್ಬೇಕಂದಾಗ ಇದು ಫಸ್ಟು ಇದ್ರ ಅಮ್ಮ ಅಂತಲೇ ಹೇಳ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ನಮ್ಮ ಪಕ್ಕದ ಮನೆ ಹತ್ರ ಒಂದು ಗಿಡ ಇತ್ತು ದುಂಡ್ಮಲ್ಗೆ ಹೂವಿಂದು, ಅವ್ರ ಹತ್ರ ಕೇಳಿ ಒಂದೇ ಒಂದು ಬಳ್ಳಿ ತೊಗೊಂಡು ಬಂದು ಹಚ್ಚಿದ್ದೆ ಸ್ನೇಹಿತರೆ. ಅದು ಹಚ್ಚಿದ ಮೇಲೆ ಅದು ತುಂಬಾ ದೊಡ್ಡಗೂ ಗಿಡನೇ ಆಗೋಯ್ತು, ಎಲ್ಲ ಹರಡ್ಕೊಂಡ್ಬಿಟ್ಟಿತ್ತು ತುಂಬ ಅಂಗ್ಳು ತುಂಬ, ಅಷ್ಟು ದೊಡ್ಡದು ಗಿಡ ಆಗಿತ್ತು. ನಾನು ನಾವೇನು ಮಾಡೋದು, ನಾವು ಮನೆ ಖಾಲಿ ಮಾಡ್ತೀವಿ ಅನ್ನೋದು ನಮಗೆ ಅಲ್ಲೇ ಗೊತ್ತಾಗ್ತಾಯಿತ್ತು ಸ್ನೇಹಿತರೆ. ಖಾಲಿ ಮಾಡ್ತೀವಿ, ಮತ್ತು ಗಿಡಗಳು ಬೇಕಲ್ಲ, ಇದನ್ನ ಹೆಂಗೆ ಬಿಟ್ಟೋಗ್ಬೇಕು, ಬಿಟ್ಟೋಗೋಕ್ಕೆ ಆಗಲ್ಲ ಅಂದ್ಬಿಟ್ಟು ಅದ್ರದ್ದೊಂದು ಬಳ್ಳಿ ಕಟ್ ಮಾಡಿಕೊಂಡು ಇನ್ನೊಂದು ಪಾಟೊಳಗೆ ಒಂದು ಆಯಿಲ್ can ಬರುತ್ತಲ್ಲ, ಎಣ್ಣೆ ಕ್ಯಾನು, ಅದನ್ನು ಕಟ್ ಮಾಡಿಬಿಟ್ಟು ಅದರೊಳಗೆ ಮಣ್ಣು ತುಂಬಿ ಆ ಇದರೊಳಗೆ ಹಚ್ಕೊಂಡಿದ್ದೆ ಸ್ನೇಹಿತರೆ. ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಒಂದು ಪಾಟ್ ತೊಗೊಂಡು ಬಂದು ಇಲ್ಲಿಗೆ ಈ ಮನೆಗೆ ಬಂದಮೇಲೆ ಪಾಟ್ ಒಳಗಡೆ ಇಟ್ಕೊಂಡು ಸ್ನೇಹಿತರೆ. ತುಂಬ ಚೆನ್ನಾಗಿ ಹೂವು ಬಿಡ್ತಾಯಿತ್ತು. ಆವಾಗ ನನಗೆ ಖುಷಿ ಅನ್ನಿಸ್ತಾಯಿತ್ತು, ಅಲ್ಲಿ ಗಿಡ ಬಿಟ್ಟು ಬಂದ್ರೂ ಇದು ಜೊತೇಲಿ ಇದೆಯಲ್ಲ ಅಂತೇಳಿ ಒಂಥರ ತುಂಬ ಮನ್ಸಿಗೆ ಖುಷಿ ಸಮಾಧಾನ ಆಗ್ತಾಯಿತ್ತು ಸ್ನೇಹಿತರೆ. ಈಗೊಂದು ಹೋದ ವರ್ಷನೂ ಹೂವು ಬಿಡ್ತು ಸ್ನೇಹಿತರೆ. ಹೂವು ಬಿಟ್ಟು ಎಲ್ಲ ಆಗಿದಾದ್ಮೇಲೆ ಮೊನ್ನೆ ಮೊನ್ನೆ ಸ್ವಲ್ಪ ಹಾಗೇನೆ ಒಣಗೋಗ್ಬಿಡ್ತು ಸ್ನೇಹಿತರೆ. ತುಂಬಾ ಬೇಜಾರು ಅಂದರೆ ಎಷ್ಟು ಬೇಜಾರು ಅಂದರೆ ನಿಜವಾಗ್ಲೂ ಹೇಳ್ಕೊಡೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾಕಂದರೆ ನನಗೆ ಹೂವಿನ ಗಿಡಗಳು ಅಂದರೆ ಅದೇನೋ ಗೊತ್ತಿಲ್ಲ, ಒಂಥರ ತುಂಬಾ ಇಷ್ಟ ಸ್ನೇಹಿತರೆ. ಹಾಗಾಗಿ ಆ ಥರ ಆಗ್ಬಿಡ್ತು, ಬೇಜಾರಂದ್ರೂ ಬೇಜಾರಾಗುತ್ತೆ. ಇವಾಗಲೂ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಾ ಇರುತ್ತೆ ಸ್ನೇಹಿತರೆ. ಎಷ್ಟು ಒಂದೊಂದು ಮೊಗ್ಗು ಇಷ್ಟಿಷ್ಟು ದಪ್ಪ ಬಿಡ್ತಾಯಿತ್ತು, ಹೂವು ತುಂಬಾ ಚೆನ್ನಾಗಿರ್ತಿತ್ತು. ಅಲ್ಲಿದ್ದಾಗಂತೂ ನಮಗೆ ಪ್ರ ಈ ಸೀಸನಲ್ಲಿ ಅಂದರೆ ಒಂದೆರಡು ಮೂರು ಮಾರು ಸ್ನೇಹಿತರೆ ಅಷ್ಟು ಹೂವು ಬರ್ತಿತ್ತು. ನನಗಂತೂ ಕಟ್ಟಿ ಕಟ್ಟಿ ಅದೇ ಖುಷಿ ಆಗೋದು ನನಗೆ ಹೂವು ಕಟ್ಟೋದಕ್ಕೆ. ಯಾಕಂದ್ರೆ ಮೊಗ್ಗುನು ದುಂಡಕ್ಕೆ ಚೆನ್ನಾಗಿರ್ತಿತ್ತು, ಹಾಗೆಯೇ ಬೇಗನೂ ಕಟ್ಟೋದಕ್ಕೆ ಇದಾಗ್ತಾಯಿತ್ತು. ಮತ್ತು ಅದ್ರ ಪರಿಮಳ ಏನು ಹೇಳ್ತೀರಾ ಸ್ನೇಹಿತರೆ, ಅಷ್ಟು ಪರಿಮಳ ಇರ್ತಾಯಿತ್ತು. ಹಾಗಾಗಿ ದೇವರಿಗಂತೂ ಪ್ರತಿನಿತ್ಯ ಹೂವಿಂದ ಅಲಂಕಾರನೇ ಅಂತ ಅಂದ್ಬಿಡ್ಬೋದು ಸ್ನೇಹಿತರೆ. ಅಷ್ಟು ಹೂವಿಂದ ಅಲಂಕಾರ ಮಾಡ್ತಾಯಿದ್ದೆ, ದಂಡೆ ಥರ ಕಟ್ಬಿಟ್ಟು. ಅದೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ಅದರಲ್ಲೂ ಈ ಗಿಡ ಅಂತೂ ಹೋಗ್ಬಿಡ್ತಲ್ಲ, ಇನ್ನೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಈಗ ಒಂದು ಚಿಕ್ಕದು ಪುಟಾಣಿ ಹಾಕಿದ್ವಿ, ಅದು ಯಾವ ರೀತಿ ಬರುತ್ತೋ ನೋಡಬೇಕು ಸ್ನೇಹಿತರೆ. ಯಾಕಂದರೆ ಮಣ್ಣಿಂದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಗಿಡಗಳು ಸ್ವಲ್ಪ ಹಾಗೆ ಇದು ಆಗ್ತಾ ಇರುತ್ತೆ, ನಮಗೆ ಸರಿಯಾಗಿ ಇಲ್ಲಿ ಮಣ್ಣು ಎಲ್ಲ ಸಿಗೋದಿಲ್ಲ. ಹಾಗಾಗಿ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಬೆಳಗ್ಗೆ ಟಿಫನ್ನಿಗೆ akkirotti ಹಾಗೆಯೇ bendekayi palya ಮಾಡಿದ್ದೆ ಸ್ನೇಹಿತರೆ. ಇದು ರೊಟ್ಟಿ ಎಲ್ಲ ಮಗನಿಗೆಲ್ಲ ಬೆಳಗ್ಗೆ ಅವರಿಗೆಲ್ಲ ಮಾಡಿಕೊಟ್ಟಿರ್ತೀನಿ, ಬಾಕ್ಸಿಗೆಲ್ಲ ಹಾಕ್ಕೊಡ್ಬೇಕಲ್ಲ, ಹಾಗಾಗಿ ಅವ್ರಿಗೆಲ್ಲ ಆಗಿತ್ತು. ನನಗೆ ಮಾತ್ರ ಈಗ ಊಟ ಮಾಡೋ ಟಿಫನ್ ಮಾಡೋ ಟೈಮಿಗೆ ಬಿಸಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ರೊಟ್ಟಿ ಬಂದ್ಬಿಟ್ಟು akkirotti ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರು ಸಹಿತ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ಕೈಯಲ್ಲೇನು ಬಡಿಯೋಂಗಿಲ್ಲ, ಏನಿಲ್ಲ, ಲಟ್ಟಣಿಗೆಯಿಂದ ಲಟ್ಟಿಸ್ಬಿಡ್ಬೋದು. ತುಂಬಾ ಈಸಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಮೆತ್ತಗಂದರೆ ಹೂವು ಮಲ್ಲಿಗೆ ಹೂವಿನ ಥರ ಮೆತ್ತಗೆ ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಬೇಕಂದ್ರೆ ಇನ್ನೊಂದು ಸಲ ಯಾವಾಗಾದರೂ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವಾಗಾದರೂ ಒಂದೊಂದು ಸಲ <laughs> ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಈ ರೊಟ್ಟಿಗೆಲ್ಲ ಅಂತಂದರೆ ಕಾಂಬಿನೇಷನ್ ಏನಪ್ಪ ಅಂತಂದರೆ ಅಕ್ಕಿ ರೊಟ್ಟಿಗೆ ತೆಂಗಿನಕಾಯಿ ಚಟ್ನಿನೇ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಸ್ನೇಹಿತರೆ. ಬದನೆಕಾಯಿ ಎಣ್ಗಾಯಿ ಮಾಡೋದು ಅಂದ್ರೆ ಅದನ್ನು ಚೆನ್ನಾಗಿರುತ್ತೆ. ನೋಡಿ ಉಬ್ಬಿ ಯಾವ ರೀತಿ ಬರ್ತಾಯಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು. ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು akkirotti ತಿಂತಾಯಿದ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ನಾನಿಲ್ಲಿ ಬೆಂಡೆಕಾಯಿ ಇತ್ತಲ್ವ, ಹಾಗಾಗಿ bendekayi palya ಮಾಡಿದ್ದೆ. ಇಲ್ಲಿ ಚಟ್ನಿ ಎಲ್ಲ ಅಂತಂದರೆ ಈಗ ಬಿಸಿಲಿರೋದ್ರಿಂದ ತುಂಬಾ ಬಿಸಿಲಿಗೆಲ್ಲ ಬೇಗ ಕೆಟ್ಬಿಡುತ್ತೆ ಚಟ್ನಿ. ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಬಿಸಿಲಿಗೆ ತೆಂಗಿನಕಾಯಿಗಳೆಲ್ಲ ಒಂದರಲ್ಲೂ ನೀರೇ ಇಲ್ಲ ಸ್ನೇಹಿತರೆ. ಎಷ್ಟೊಂದು ತೆಂಗಿನಕಾಯಿ, ಒಂದು ನಲ್ವತ್ತೇನೋ ತೆಂಗಿನಕಾಯಿ ಇದ್ದಾವೆ, ಒಂದರಲ್ಲೂ ನೀರೇ ಇಲ್ಲ, ಎಲ್ಲ ನೀರು ಹಿಂಗೋಗಿದೆ, ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಎಲ್ಲ ನಾನು ಟಿಫನಿಗೆಲ್ಲ ರೊಟ್ಟಿ ಎಲ್ಲ ಮಾಡಿಕೊಂಡು ನಂತರದಲ್ಲಿ ಟಿಫನ್ ಮಾಡಿ ನಂತರ ಮುಂದೆ ಕೆಲಸಗಳಿರುತ್ತಲ್ವ, ಅವೆಲ್ಲ ಕೆಲಸಗಳು ಎಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಒಂದೊಂದು ಸಲ ನನ್ನ ಯಾವ ರೀತಿ ಅಂತಂದ್ರೆ ಅದೆಲ್ಲ ಏನು ಶೇರ್ ಮಾಡ್ಕೊಳ್ಬೇಕಪ್ಪ ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಅಡುಗೆದು ಇಷ್ಟನ್ನೇ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಸ್ನೇಹಿತರೆ. ನೋಡೋಣ ಯಾವ ರೀತಿ ಬರುತ್ತೋ ಆ ರೀತಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ಏನಾದರೂ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ನೋಡಿ ವಿಡಿಯೋ ಎಲ್ಲ ಅರ್ಧ ಬರ್ಧ ಸ್ವಲ್ಪ ನೋಡ್ತೀರಾ, ಸ್ಟಾರ್ಟಿಂಗ್ ಅಷ್ಟೇ ನೋಡಿರ್ತೀರ ಸ್ನೇಹಿತರೆ. ಪ್ಲೀಸ್ ನೋಡೋದೇ ಇಲ್ಲ, ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ನೋಡಿದ್ರಂದರೆ ನಮಗೂ ಕೂಡ ಒಂದು ನೋಡ್ತಾ ಇದ್ದಾರಲ್ವ ನಮ್ಮ ವಿಡಿಯೋ ಚೆನ್ನಾಗಿ ಅನ್ನೋದು ನಮಗೂ ಖುಷಿ ಆಗ್ತಾ ಇರುತ್ತೆ. ಕೆಲವೊಬ್ಬರು ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವೊಬ್ಬರು ನೋಡ್ತೀರಾ, ಕೆಲವೊಬ್ಬರು ನೋಡೋದಿಲ್ಲ. ಹಾಗೆಯೇ ಕೆಲವೊಬ್ಬರು ತುಂಬಾ ಕ್ವಶನ್ಗಳೂ ಕೇಳ್ತಾ ಇರ್ತೀರ, ಅರ್ಧ ಬರ್ಧ ನೋಡಿಬಿಟ್ಟು ಕೇಳಿದ್ರೆ ಅದಕ್ಕೇನು ಇದು ಬರಲ್ಲ. ಮುಂದಿನ ದಿನಗಳಲ್ಲಿ ಹೇಳ್ಕೊಳ್ತೀನಿ ಸ್ನೇಹಿತರೆ, ನಿಮ್ಮ ಕ್ವಶನ್ಗೆಲ್ಲ ಆನ್ಸರ್ ಕೊಡ್ತೀನಿ ಏನೇನು ಕೇಳಿದ್ದೀರಾ ಅಂತೇಳಿ. ಹಾಗೆಯೇ ಇಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಬೆಳಗ್ಗೆನೇ ಪಲ್ಯ ಮಾಡಿದ್ದಲ್ವ, ಹಾಗಾಗಿ ಇದು ಮುಂದೆ ಹಾಕ್ಬೇಕು ಹಾಕ್ಬೋದಿತ್ತು. ನಾನು ಅದನ್ನೇ ಫಸ್ಟ್ ಹಾಕಿ ಆಮೇಲೆ ಪಲ್ಯದ ರೆಸಿಪಿ ಹಾಕಿದ್ದೀನಿ ಸ್ನೇಹಿತರೆ. ಬೆಂಡೆಕಾಯಿನೆಲ್ಲ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳ್ಕೊಳ್ಬಿಡ್ಬೇಕು. ತೊಳ್ಕೊಂಡು ಒರೆಸ್ಬಿಟ್ಟು ಕಟ್ ಮಾಡಿ ಈ ರೀತಿಯಾಗಿ ಹುರ್ಕೊಳ್ತಿದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ಲೋಳಿ ಅಂಶ ಎಲ್ಲ ಹೋಗುತ್ತೆ ಅನ್ನೋದಕ್ಕೋಸ್ಕರ ಎಣ್ಣೆ ಹಾಕಿರೋವಂಥದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಹಿಂಗೆ ಹಿಂಗೆ ಒಂದು ಸ್ವಲ್ಪ ಮಾಗಾಡಿಸ್ಬಿಟ್ಟು ಹಾಕಿರ್ತಾರೆ ಸ್ನೇಹಿತರೆ, ಅದು ಲೋಳಿ ಲೋಳಿ ಥರ ಹಾಗೇ ಇರ್ತಾ ಇರುತ್ತೆ. ಅದು ನನಗೇನು ಅಷ್ಟು ಇಷ್ಟ ಆಗೋಲ್ಲ. ಬೆಂಡೆಕಾಯಿ ಮಾತ್ರ ತುಂಬಾ ಚೆನ್ನಾಗಿ ಹುರಿದಿದ್ರೇ ನಮಗೆ ತಿನ್ನೋದಕ್ಕೆ ಇಷ್ಟ ಆಗೋದು. ಸಾಂಬಾರಲ್ಲೂ ಅಷ್ಟೇ ಸ್ನೇಹಿತರೆ, ಇಲ್ಲಾಂದರೆ ಎಲ್ಲ ಲೋಳಿ ಥರ ಕ ಇದು ಆಗ್ತಾಯಿರುತ್ತೆ. ಹಾಗೆಯೇ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು ಸೇರಿಸ್ಕೊಂಡು ನಂತರದಲ್ಲಿ ಒಂದು ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಒಂದಾದರೂ ಸೇರಿಸ್ಕೊಳ್ಬೋದು, ಎರಡಾದರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಟೊಮೊಟೊ, ಬೇಕಾದರೆ ನೀವು ಎರಡು ಟೊಮೊಟೊ ಸೇರಿಸ್ಕೊಳ್ಬೋದು. ಸ್ವಲ್ಪ ಒಂದು ಟೊಮೊಟೊ ಹಾಕ್ಕೊಂಡ್ವಿ ಅಂತಂದರೆ ಸ್ವಲ್ಪ ಹುಣಸೆ ಹುಳಿಯನ್ನು ಹಿಂಡಿದ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಈ ಸಾ ಬೆಂಡೆಕಾಯಿಗೆಲ್ಲ ಸಾಂಬಾರಿಗೂ ಅಷ್ಟೇ ಹುಳಿ ಹಾಕೋ ಹುಣಸೆ ಹುಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಎಲ್ಲ ಫ್ರೈ ಆಗಿದ ನಂತರದಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಹಾಗೆಯೇ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಚಿಟಿಕೆ ಅರಿಶಿಣ ಪುಡಿ ಸ್ನೇಹಿತರೆ. ಇಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಬೆಂಡೆಕಾಯಿ ಎಲ್ಲ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮಗೆ ಇಷ್ಟೇ ಬೇಕು ಅಂತಂದರೆ ಇದರಲ್ಲೇ ಇನ್ನೂ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡ್ವಿ ಅಂದರೆ ಚೆನ್ನಾಗಿ ಇದಾಗುತ್ತೆ. ನಾನೇನು ಮಾಡ್ತೀನಿ, ಸ್ವಲ್ಪ ನೀರು ಸೇರಿಸ್ಕೊಂಡು ಬೇಯಿಸ್ಕೊಳ್ತೀನಿ ಸ್ನೇಹಿತರೆ. ಕೆಲವೊಬ್ರು ಈ ಥರನೇ ಡ್ರೈ ಪಲ್ಯ ಮಾಡಿಬಿಟ್ಟು ಏನಾದರೂ ಎಲ್ಲಿಗಾದರೂ ಊರಿಗೆ ಹೊರಟಿದ್ವಿ ಈ ರೀತಿಯಾಗಿ ಅಂತಂದರೆ ಕಟ್ಕೊಳ್ಬೋದು, ಚೆನ್ನಾಗಿರುತ್ತೆ, ಏನಾಗೋದಿಲ್ಲ. ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸ್ವಲ್ಪ ನೀರು ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ನೀರಿನ ಅಂಶ ಬೇಕಲ್ವ, ಹಾಗಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವ ರೀತಿ ಬೇಕಂದ್ರೂ ಮಾಡ್ಕೊಳ್ಬೋದು ನೋಡಿ ಈ ರೀತಿಯಾಗಿ. ಸ್ವಲ್ಪ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಇತ್ತಂದ್ರೆ ಬೇಕಂದರೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ನಾನು ಹೇಳಿದ್ನಲ್ವ ತೆಂಗಿನಕಾಯಿ ನಮಗೆ ಸ್ವಲ್ಪ ಎಲ್ಲ ಒಣಗಿದೆ ಅಂತೇಳಿ, ಹಾಗಾಗಿ ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ಆದ್ರೂ ಪಲ್ಯ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ತೆಂಗಿನಕಾಯಿ ತುರಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಪಲ್ಯ ಸೂಪರಾಗಿ ಬರುತ್ತೆ ಸ್ನೇಹಿತರೆ. ಮುದ್ದೆಗೆ ಮುದ್ದೆಗೆ ಬೇಕಂದರೆ ಖಾರ ಎಲ್ಲ ರುಬ್ಬಿಟ್ಟು ಹಾಕಬೇಕು ಸ್ನೇಹಿತರೆ. ಪ ಸ ಪಲ್ಯಕ್ಕೆ ಅಂತಂದರೆ ಈ ಇದೇ ರೀತಿಯಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದೇ ಅಂದರೆ ಇದು ಅನ್ನದ ಜೊತೆಗೂ ಊಟ ಮಾಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಅದಕ್ಕೇನಿಲ್ಲ. ಹಾಗೆಯೇ ನೋಡಿ ನೀರು ಹಾಕ್ಕೊಂಡು ಇದು ಮಾ ಕುದಿಸ್ಕೊಂಡಲ್ವ, ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ಬಿಸಿ ಬಿಸಿ ಬೆಂಡೆಕಾಯಿ ಪಲ್ಯದ ಜೊತೆ ಬಿಸಿ ಬಿಸಿ akkirotti, ಹಾಗೆಯೇ ಸ್ವಲ್ಪ ಅನ್ನ ಇತ್ತಲ್ವ, ಅನ್ನ ಒಗ್ಗರಣೆ ಹಾಕ್ಕೊಟ್ಟಿದ್ದೆ ಸ್ನೇಹಿತರೆ. ಹಾಗೆಯೇ ರೊಟ್ಟಿ ಜೊತೆಗೆ ನನಗೆ ಈರುಳ್ಳಿ ಇದ್ರೇ ನನಗೆ ತಿಂದಂಗೆ ಅನ್ಸೋದು, ಹಾಗಾಗಿ ಈರುಳ್ಳಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೆಕ್ಸ್ಟ್ ಬಂದು ಇಲ್ಲಿ ಹೆಸ್ರು ಕಾಳು ಸಾಂಬಾರು ಮಾಡೋದಕ್ಕೆ ಸ್ನೇಹಿತರೆ, ಖಾರ ರುಬ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿ ಸ್ನೇಹಿತರೆ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನು, ಒಂದು ಸ್ಪೂನ್ ಖಾರದ ಪುಡಿ, ಹಾಗೆಯೇ ಒಂದೆರಡು ಸ್ಪೂನು ಸಾಂಬಾರು ಪುಡಿ ಸ್ನೇಹಿತರೆ. ನೆಕ್ಸ್ಟು ನೆನೆಸಿಟ್ಕೊಂಡಿರುವಂಥ ಹುಣಸೆಹಣ್ಣನ್ನು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಹುಣಸೆಹಣ್ಣನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ಳೋದಿಲ್ಲ, ಹಾಗೆಯೇ ಡೈರೆಕ್ಟ್ ಹುಳಿಯನ್ನು ಹಿಂಡ್ತೀವಿ ಸಾಂಬಾರಿಗೆ ಅನ್ನೋದಾದರೆ ಆ ರೀತಿಯೂ ಮಾಡ್ಕೊಳ್ಬೋದು ಸ್ನೇಹಿತರೆ.
ನಮಗೆ ಸ್ವಲ್ಪ ಯಾವಾಗಲೂ ಇದೇ ರೀತಿ ಮಾಡಿ ಅಭ್ಯಾಸ ಅಲ್ಲ, ಹಾಗಾಗಿ ನಾನು ಇದೇ ರೀತಿಯೇ ಮಾಡುವಂಥದ್ದು ಸ್ನೇಹಿತರೆ. ಇದಿಷ್ಟೆಲ್ಲವನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು, ಹುಣಸೆಹಣ್ಣು ನೆನೆಸಿಟ್ಟಿರ್ತೀವಲ್ಲ ಅದೇ ನೀರು ಇರ್ತಲ್ಲ, ಆ ನೀರನ್ನೇ ಸೇರಿಸ್ಬಿಟ್ಟು ರುಬ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ಮುದ್ದೆ ಜೊತೆಗಂತೂ ಸುಮ್ ಸೂಪರಾಗಿರುತ್ತೆ. ಯಾವಾಗಲೂ ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿತ್ತು ಅಂದರೆ ಈ ರೀತಿಯಾಗಿ ಮಾಡಿ ಸೂಪರಾಗಿರುತ್ತೆ ಸ್ನೇಹಿತರೆ. ನಮಗಂತೂ ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಅಂತಂದರೆ ಇವು ಸಾಂಬಾರು ಪುಡಿ ಎಲ್ಲ ಹಾಕಿದ್ದು ಮಸಾಲೆ ಸಾಂಬಾರು ಹೆಚ್ಚಿಗೆ ಅಂತಂದರೆ ಅಷ್ಟು ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಈ ಬಸ್ಸಾರು ಈ ರೀತಿಯಾಗಿದ್ದು ಅಂತಂದರೆ ಅದು ಇಷ್ಟ ಆಗ್ತಾ ಇರುತ್ತೆ. ಈ ರೀತಿ ಸಾಂಬಾರುಗಳು ಅಷ್ಟಾಗಿದ್ದು ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ಸಾಂಬಾರು ಮಾತ್ರ ಕಾಳನ್ನು ಹುರಿದು ಮಾಡಿರ್ತೀವಲ್ಲ, ತುಂಬಾ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಇದೇ ಮೆಥಡಲ್ಲಿ ಬೇ ಹುರುಳಿಕಾಳು ಸಾಂಬಾರನ್ನು ಕಾಳು ಚೇಂಜ್ ಮಾಡಿ ಹುರುಳಿಕಾಳು ಬೇಕಂದ್ರೂ ಹಾಕ್ಕೊಳ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಬಿಸಿಲು ಹೆಚ್ಚಿಗೆ ಇರೋದ್ರಿಂದ ಅದು ಕಾಳು ಬೇಡ ಅಂಥೇಳಿ ಹಾಕ್ಕೊಂಡಿಲ್ಲ. ಹೆಸ್ರು ಕಾಳು ಸ್ವಲ್ಪ ತಂಪಲ್ವ, ಹಾಗಾಗಿ ಹೆಸ್ರು ಕಾಳನ್ನು ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟೆಲ್ಲ ರುಬ್ಕೊಂಡಿದ್ದ ನಂತರದಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಇನ್ನೇನು ಸಾಸಿವೆ ಎಲ್ಲ ಕರಿಬೇವು ಈರುಳ್ಳಿ ಎಲ್ಲ ಸೇರಿಸಿ ಒಗ್ಗರಣೆ ಮಾಡಿಕೊಂಡು ರುಬ್ಬಿಟ್ಕೊಂಡಿರುವಂಥ ಖಾರ ಮಸಾಲೆ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡು ಅದಕ್ಕೆ ಉಪ್ಪನ್ನು ಸೇರಿಸಿ ಎಷ್ಟು ನೀರು ಬೇಕಷ್ಟು ನೀರನ್ನು ಹಾಕಿ ಉಪ್ಪನ್ನು ಸೇರಿಸಿ ಕುದಿಸ್ಕೊಳ್ಬೇಕು. ಹಾಗೆಯೇ ಅದು ಕುದಿಯೋ ಟೈಮಲ್ಲಿ ಕುದೀತಾ ಇರುತ್ತಲ್ವ, ಆ ಟೈಮಲ್ಲಿ ಹೆಸ್ರು ಕಾಳು ಹುರಿದಿಟ್ಕೊಂಡಿರ್ಬೇಕು ಈ ರೀತಿಯಾಗಿ. ಅದನ್ನು ಒಂದೆರಡು ಸಲ ಹೆಸ್ರು ಕಾಳನ್ನು ತೊಳೆದ್ಬಿಟ್ಟು ಈ ಕುದೀತಾ ಇರುವಂಥ ಸಾಂಬಾರು ಇದರಲ್ಲಿ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಸೇರಿಸ್ ಕಾಳನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅವಾಗೆ ಸಾಂಬಾರು ರುಚಿ ಬರುವಂಥದ್ದು ಸ್ನೇಹಿತರೆ. ಇಲ್ಲಿ ಬೇಕಂದರೆ ನೀವು ಕಾಳನ್ನು ಚೆನ್ನಾಗಿ ಬೇ ಇದನ್ನು ಚೆನ್ನಾಗಿ ಬೇಯಬೇಕು ಅಂದರೆ ಅಲ್ಲಿವರೆಗೂನಾದ್ರೂ ಬೇಯಿಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ನಮಗೆ ಅಲ್ಲೆಲ್ಲ ಗಟ್ಟಿ ಇದೆ ಹಾಗೇನೆ ನಾವು ಕಡಿತೀವಿ ತಿಂತೀವಿ ಅನ್ನೋದಾದರೆ ಹಾಗಾದ್ರೂ ಇದನ್ನು ಮಾಡ್ಕೊಳ್ಬೋದು. ಆದರೆ ನಾವು ಸ್ವಲ್ಪ ಮೆತ್ತಗೇನೆ ಬೇಯಿಸುವಂಥದ್ದು. ಹಾಗೆಯೇ ಬಿಸಿ ಬಿಸಿ ರಾಗಿ ಮುದ್ದೆನೂ ರೆಡಿ ಆಗ್ತಾಯಿತ್ತು, ರೆಡಿ ಆಗಿತ್ತು ಸ್ನೇಹಿತರೆ. ಒಂದು ಕಡೆ ಸಾಂಬಾರ್ಗಿಟ್ಟೆ ಅಂದರೆ ಇನ್ನೊಂದು ಕಡೆ ಮುದ್ದೆ ರೆಡಿ ಇಟ್ಟಿರ್ತೀನಿ. ಹಾಗಾಗಿ ಬಿಸಿ ಮುದ್ದೆ ಜೊತೆಗೆ ಸಾಂಬಾರು ಸೂಪರಾಗಿತ್ತು ಸ್ನೇಹಿತರೆ. ಖಾರ ಖಾರವಾಗಿ ಸಖತ್ತಾಗಿತ್ತು, ಹುಳಿ ಹುಳಿ ಖಾರ ಖಾರ ಉಪ್ಪು ಉಪ್ಪು ಸಖತ್ತಾಗಿತ್ತು. ನನ್ನ ಮಗ ಹೇಳ್ತಾ ಇರ್ತಾನಮ್ಮ ಈ ಥರ ಸಾಂಬಾರು ಮಾಡಿದಾಗೆಲ್ಲ ನಿನ್ನ ಮುದ್ದೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕು ನೋಡಮ್ಮ ಅಂತೇಳಿ. ಹಾಗಾಗಿ ಬಿಸಿ ಮುದ್ದೆ ಜೊತೆಗೇ ಸಾಂಬಾರು ಚೆನ್ನಾಗಿರುತ್ತೆ. ಅದು ಮುದ್ದೆನೂ ಅಷ್ಟೇ ಸ್ನೇಹಿತರೆ, ಬಿಸಿಯಾಗಿದ್ದಾಗಲೇ ಅದು ಊಟ ಚೆನ್ನಾಗಿರೋದು. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್.